ನಮಸ್ಕಾರ. ಪ್ರತಿಯೊಬ್ಬರೂ ಕೂಡ ಜೀವನದಲ್ಲಿ ಸಾಕಷ್ಟು ಏಳು ಬೀಳುಗಳನ್ನು ಕಂಡಂಥ ವ್ಯಕ್ತಿಗಳು ನಮ್ಮ ಕಣ್ಮುಂದೆ ಇರ್ತಾರೆ. ಆ ಏಳು ಬೀಳಿಗೆ ಕಾರಣ ಏನು ಅಂತಂದರೆ ಅನುಭವ ಅಂತಲೇ ಹೇಳ್ತೀವಿ. ಆ ಏಳು ಬೀಳುಗಳು ಏನು ಅಂದರೆ ಅದು ಅನುಭವ. ಅನುಭವ ಪಡೆದಂಥ ವ್ಯಕ್ತಿ ಜೀವನದಲ್ಲಿ ಎಲ್ಲವನ್ನು ಕೂಡ ಎದುರಿಸುವಂಥ ಶಕ್ತಿ ಅವನಲ್ಲಿ ಬರುತ್ತೆ. ಹಾಗಾಗಿ ಪ್ರತಿಯೊಬ್ಬರೂ ಕೂಡ ನಿಮ್ಮ ಜೀವನದಲ್ಲಿ ಕೆಲವು ಸಾರಿ ಗೆದ್ದಿರ್ತೀರಿ, ಕೆಲವು ಸಾರಿ ಸೋತಿರ್ತೀರಿ, ಕೆಲವು ಸಾರಿ ಏನೂ ಆಗದೆ ನಿಮ್ಮ ಕೆಲಸ ನೀವು ಮಾಡ್ತಿರ್ತೀರಿ, ಅದರ ಪ್ರತಿಫಲ ನಿಮಗೆ ಸಿಗೋದಿಲ್ಲ. ಹಾಗಾಗಿ ನಾನು ಕೆಲಸ ಮಾಡಬೇಕು ಬೇಡವೋ ಅನ್ನುವಂಥ ಸ್ಥಿತಿಗೂ ಕೂಡ ಬರುವಂಥದ್ದು. ಆದರೆ ಒಂದು ಮಾತು ಹೇಳ್ಬೇಕಂತಂದರೆ, ಯಾವುದೇ ಕಾರಣಕ್ಕೂ ಕೂಡ ನೀವು ನಿಮ್ಮ ಕೆಲಸವನ್ನು ನೀವು ಒಳ್ಳೆಯದನ್ನು ಮಾಡ್ತಾ ಹೋಗಿ. ಅದು ಒಳ್ಳೆಯ ಕೆಲಸ ಮಾಡಲಾರ್ದೆ ಯಾರೂ ದೊಡ್ಡವರೆನಿಸ್ಕೊಂಡಿಲ್ಲ. ಹಾಗೆ ಒಳ್ಳೆಯ ಕೆಲಸ ಮಾಡೋರನ್ನು ಜಗತ್ತು ಯಾವತ್ತಿಗೂ ಚಿಕ್ಕವನೆಂದು ಕೂಡ ಗುರುತಿಸಿಲ್ಲ. ಹಾಗಾಗಿ ನಿಮ್ಮ ಕೆಲಸ ನೀವು ಮಾಡ್ತಾ ಹೋಗಬೇಕು. ಆನಂತರ ಅವರವರು ಮಾಡಿದ್ದು ಅವರವರೇ ಅನುಭವಿಸ್ತಾರೆ. ಅದು ಒಳಿತಾಗಲಿ ಕೆಡಕಾಗಲಿ, ನಾವು ಯಾರಿಗೂ ಏನೂ ಬಗೆಯದೆ ಸುಮ್ಮನೆ ಇದ್ದು ನೋಡಬೇಕು ಅಷ್ಟೇ. ನಿನ್ನ ಒಳ್ಳೆಯತನಕ್ಕೆ ನಿನಗೆ ಸದಾ ಒಳ್ಳೆಯದನ್ನೇ ಬಯಸುತ್ತೆ ಅಂತ ಹೇಳ್ಬೋದು. ಹಾಗಾಗಿ ನಾನು ಮಾಡುವಂಥ ಕೆಲಸ ಯಾವುದು ಅನ್ನೋದನ್ನು ಅದು ನಾನೇ ತೀರ್ಮಾನ ಮಾಡಬೇಕು. ಅದು ಒಳ್ಳೆಯದೇ ಇರಲಿ, ಕೆಟ್ಟದ್ದೇ ಇರಲಿ. ಸಾಕಷ್ಟು ಪುರಾಣಗಳಲ್ಲಿಯೂ ಕೂಡ ಬರ್ತಕ್ಕಂಥ ಕತೆಗಳಲ್ಲಿಯೂ ಕೂಡ ಇಂಥದ್ದನ್ನೇ ಹೇಳ್ತಕ್ಕಂಥದ್ದು. ನಾನು ಅದರೊಳಗಡೆ ಯಾವುದನ್ನು ತಗೊಳ್ತೀನಿ ಅನ್ನೋದು ತುಂಬ ಅವಶ್ಯ. ಹಾಗಾಗಿ ನಿಮ್ಮ ನಿಮ್ಮ ಜೀವನದಲ್ಲಿ ಮಾಡುವಂಥ ಕೆಲಸ ಸದಾ ಒಳ್ಳೆಯ ಕೆಲಸನೇ ಆಗಿರಲಿ ಅಂತ ಹೇಳುವಂಥದ್ದು ಬಯಸ್ತೀನಿ. ನಮಸ್ಕಾರ.